ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಜಮಖಂಡಿತಾಲೂಕಿನ ಹುನ್ನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ 1998-99ನೇ ಸಾಲಿನ 7ನೇ ತರಗತಿಯ, 2001-2002ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿರ್ಮಿಸಿದ ಸಾಂಸ್ಕೃತಿಕ ವೇದಿಕೆ ಉದ್ಘಾಟನೆಯು ದಿನಾಂಕ 14/8/2025ರಂದು ಮುಂಜಾನೆ 11:30 ಗಂಟೆಗೆ ನೆರವೇರಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಓಲೆಮಠದ ಶ್ರೀ ಆನಂದ್ ದೇವರು ವಹಿಸಿಕೊಂಡಿದ್ದರು. SDMC ಅಧ್ಯಕ್ಷರು ರಮೇಶ್ ಹಳಿಮನಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್, ಮುಖ್ಯೋಪಾಧ್ಯಾಯರು ಸಂತೋಷ್ ತಳಕೇರಿ ಹಾಗೂ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಹಳೆಯ ವಿದ್ಯಾರ್ಥಿನಿಯಾದ ಸವಿತಾ ಕಡಪಟ್ಟಿ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ನಿರೂಪಣೆಯನ್ನು ಚಿದಾನಂದ್ ಜೇಡಿಮಠ ಅವರು ಮಾಡಿದರು. Vishva Bandhu TV, Jamkhandi.
ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿ ಹಲವಾರು ಕಾರ್ಯಕ್ರಮವನ್ನು ಕೈಗೊಂಡೆವು. ಅವತ್ತು ಗೇಮ್ಸು ಆಡಿದ್ವಿ ಎಲ್ಲರೂ. ಒಂಥರ ನಾವು ಹೈಸ್ಕೂಲ್ ನೆನಪಾದಂಗೆ ಆಯ್ತು ನಮ್ಗೆ ಅವತ್ತೆಲ್ಲ ಆಡಿದ್ದೆಲ್ಲ. ಆಮೇಲೆ ನಂತರ 24ರಂದು ಗುರುವಂದನಾ ಕಾರ್ಯಕ್ರಮ ಪಂಚಮಸಾಲಿ ಸಮುದಾಯ ಭವನದಾಗ ಗುರುವಂದನಾ ಕಾರ್ಯಕ್ರಮ ನೆರವೇರಿಸಿದ್ದು. ಅಲ್ಲಿ ಎಲ್ಲ ಗುರುಗಳು, ಗುರುಮಾತೆಯರು, ನಾವು ಪ್ರೈಮರಿ ಕಲ್ತಂಥ ಟೀಚರ್ಸ್ ಎಲ್ಲರೂ ಬಂದರು. ಅದು ಅಂತ ನಮ್ಗೆ ಮರೆಯಲಾಗದ ನೆನಪಾಗಿತ್ತು. ಆಮೇಲೆ ಆ ದಿನನೂ ಕೂಡ ಒಳ್ಳೆಯದಾಗಿ ಕಾರ್ಯಕ್ರಮ ಜರುಗಿತ್ತು. ಅದೇ ಥರ ಆ ಒಂದು ಫಂಕ್ಷನ್ದಾಗ ಉಳಿದಂಥ ಹಣ 1,67,000 ರೂಪಾಯಿ ಉಳಿದು. ಆಮೇಲೆ ಏನು ಮಾಡ್ಬೇಕು ಅನ್ನಟ್ಲೆ ಎಲ್ಲರೂ ಕೂಡಿ ಮತ್ತು ಇನ್ನು ವೇದಿಕೆಯನ್ನು ಪ್ರಾರಂಭ, ಕಟ್ಟಡ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ. ಆದ್ರೆ ಇದ್ರೊಳಗೆ ಭಾಳ ಪ್ರಯತ್ನ ಪಟ್ಟವ್ರು ಅಂದ್ರೆ ನಮ್ಮ ಹುಡುಗರು, ನಮ್ಮ ಸಹಪಾಠಿಗಳು. ನಾವೇನು ಹುಡುಗಿಯರು ಬರೀ ಹೇಳೋರು, ಅಲ್ಲೇ ಫೋನಾಗ ಹೇಳೋರು, ಸುಮ್ಮಿರೋರು ನಮ್ಮ ಊರಾಗ ನಾವು. ಆದ್ರೆ ಎಲ್ಲ ಕೆಲಸ ಮಾಡಿದವ್ರು ನಮ್ಮ ಹುಡುಗರು. ಅವ್ರಿಗೆ ಒಂದು ಜೋರಾ ಚಪ್ಪಾಳೆ ಹೊಡ್ಬೇಕು ನಾವೆಲ್ಲರೂ. ಅದೇ ಥರ ಅವ್ರ ಜೋಡಿ ಬಂದು ನೀರು ಹಾಕುವುದು, ಆಮೇಲೆ ಕಲ್ಲು ಒಗ್ಸೋದು ಟ್ರ್ಯಾಕ್ಟರ್ ಮುಖಾಂತರ. ಪ್ರತಿಯೊಬ್ರು ಹೆಸರು ಹೇಳಂಗಿಲ್ಲ, ಹೆಸರು ಹೇಳಿದ್ರೆ ಮತ್ತೆ ಇದಾಗ್ತದೆ. ಪ್ರತಿಯೊಬ್ರು ಎಲ್ಲ ಮಾಡ್ಯಾರ. ಆದ್ರೆ ಅದ್ರ ಜೋಡಿ SDMC ಅಧ್ಯಕ್ಷರಾದಂಥ ರಮೇಶಣ್ಣ ಕೂಡ ಬಂದು ಅವ್ರ ಜೊತೆ ಸಹಾಯ ಸಹಕಾರ ಮಾಡ್ಯಾರಂತ. ಅದೇ ತರನಾಗಿ ಎಲ್ಲರ ಮುಖಾಂತರ ಇದೊಂದು ಒಳ್ಳೆಯ ಕಾರ್ಯ ಆಗೈತ್ರಿ. ಇದರಿಂದ ನಮ್ಗೆ ಬಹಳ ಖುಷಿ ಆಗೈತೆ ಅಂತ ಹೇಳಕ ಇಚ್ಛೆ ಪಡ್ತೀನಿ. ನನ್ನೆರಡು ಮಾತಿನ ಅವಕಾಶ ಮಾಡಿಕೊಂಡಂತ ತಮಗೆಲ್ಲರಿಗೂ ಧನ್ಯವಾದಗಳು.
ಈ ಭವ್ಯವಾಗಿ ಶ್ರೀಯುತ ಅಶೋಕ್ ಬಸಣ್ಣವರ ಗುರುಗಳು ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಗಣ್ಯರು ಕೂಡ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀವಿ. ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಇರುವಷ್ಟು ದಿನ ನೀನು ನನಗೆ, ನಾನು ನಿನಗೆ ಕಾಣುತ್ತೇನೆ ಎಂಬ.
ಏ, ಎದ್ದು ಹೋಗ್ತೀರಿ ಯಾಕಮ್ಮ? ಏ ನಾವಿ, ಯಾಕಪ್ಪಿ?
ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂಥ ತಾಲೂಕು ಯಾವುದಾದ್ರೂ ಇದ್ರೆ ಅದು ಜಮಖಂಡಿ ತಾಲೂಕು. ಕಾರಣ ಇಲ್ಲೇ ಮೂರು ಕಂದಾಯ ತಾಲೂಕುಗಳನ್ನು, ಹಾಗೆ ಕೃಷ್ಣಾ ತಾಯಿಯ ಒಡಲಲ್ಲಿರ್ತಕ್ಕಂತಹ ಒಂದು ಬೃಹತ್ ತಾಲೂಕು, ಸುಮಾರು 583 ಶಾಲೆಗಳನ್ನು ಹೊಂದಿರತಕ್ಕಂಥ ಏಕೈಕ ತಾಲೂಕು ಇದು. ಹಾಗೆ 1 ಲಕ್ಷಕ್ಕಿಂತ ಹೆಚ್ಚಿನ ಮಕ್ಕಳು ಅಧ್ಯಯನ ಮಾಡ್ತಕ್ಕಂತಹ ತಾಲೂಕು. ಆ ಇಡೀ ತಾಲೂಕಿನಲ್ಲಿ ಈ ಸರ್ಕಾರಿ ಪ್ರೌಢಶಾಲೆ ಹುನ್ನೂರ ಕೊಡುಗೆ ಬಹಳ ದೊಡ್ಡ ಕೊಡುಗೆ ಇದೆ, ಬಹಳ ದೊಡ್ಡ ಕೊಡುಗೆ ಇದೆ. ಕಾರಣ ಇಲ್ಲೇ ನಾವು ಕೂಡ ಬಿ.ಎಡ್ ಕಲಿಯುವಾಗ 1994-95ರಲ್ಲಿ ನಾವು ಬಿ.ಎಡ್ ಅನ್ನು ಕಲಿತಾ ಇದ್ದೀವಿ. ಆಗಿನ ಸಂದರ್ಭದಲ್ಲಿ ಈ ಶಾಲೆಯ ಒಂದು ಪ್ರಾಂಶುಪಾಲರಾಗಿ ಕೋಲೂರು ಸರ್ ಅಂತೇಳಿ ಕೆಲಸ ಮಾಡ್ತಾ ಇದ್ರು. ಅವರು ಬಹಳ ಒಂದು ಪ್ರಾಮಾಣಿಕರು. ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಗೋ ಅದೇ ರೀತಿ ಅವರು ಕೂಡ ಬಹಳ ಪ್ರಾಮಾಣಿಕರು. ದೋತ್ರ ಗೀತ್ರ ಹಾಕೊಂಡು ಬರ್ತಿದ್ರು. ಆಗಿನ ಕಾಲದಲ್ಲಿ ಇವರು ನಮ್ಮ ಎಲ್ಲ ಕೆ.ಎಂ. ಪೂಜಾರಿ ಸರು, ಹಲ್ಯಾಳ್ ಸರು, ರಾಠೋಡ್ ಸರು, ಇನ್ನೂ ಬಹಳಷ್ಟು ಶಿಕ್ಷಕರು, ಉತ್ತಮ ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು, ಡ್ರಾಯಿಂಗ್ ಸರ್ ಒಬ್ಬರಿದ್ದರು, ರಾಜ್ಯ ಮಟ್ಟದ ಸಂಪನ್ನ ವ್ಯಕ್ತಿಗಳು, ಮಾನೆ ಸರು, ಬಹಳ ಉತ್ತಮ ಶಿಕ್ಷಕರಿದ್ದರು. ಹುನ್ನೂರು ಶಾಲೆ ಒಳಗೆ ಕಲಿಯುವುದು ಅಂತಂದ್ರೆ ಆಗಿನ ಕಾಲದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಒಂದು ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾವು ಪಾಠ ಬೋಧನೆ ಮಾಡ್ತಕ್ಕಂಥ ಬರ್ತಿದ್ದೇವಾಗ ಹುನ್ನೂರು ಶಾಲೆಗೆ ನಾವು ಜಗಳ ಮಾಡಿ ಹೇಳಿ ಹಾಕ್ಸ್ಕೊಂಡು ಬರ್ತಿದ್ವಿ, ಹುನ್ನೂರು ಶಾಲೆಗೆ ಹಾಕ್ರಿ ನಮ್ಗೆ ಅಂತ ಹೇಳಿ. ಅಂದ್ರೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಪರಿಸರ, ಉತ್ತಮವಾಗಿರ್ತಕ್ಕಂಥ ಸಿಬ್ಬಂದಿ, ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸು ಸ್ಥಿತಿಗಳು ಆಗಿನ ಕಾಲಘಟ್ಟದಲ್ಲಿ ಇದ್ದು. ತದನಂತರ ದಿನಗಳಲ್ಲಿ ನಾನು ಜಿಲ್ಲಾ ಕಚೇರಿಯಲ್ಲಿ ಕೂಡ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅವಾಗಿನ ಒಂದು 15-20 ವರ್ಷಗಳ ಹಿಂದೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಿತ್ತು ಶಾಲೆಗೆ. ಆ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಹೇಗೆ ಆಕಾಶದಲ್ಲಿ ಮೋಡಗಳಿರ್ತವೆ, ಆ ಮೋಡಗಳ ಹಾಗೆ ಕರಗಿ ಸರಿದು ಹೋಗಿ ಮತ್ತೆ ಹೊಸ ಒಂದು ರೂಪ ಈ ಶಾಲೆಗೆ ಬಂದಿದೆ ಅಂತ ಹೇಳಿ ನಾನು ಬಯಸ್ಕೊಳ್ತಾ ಇದ್ದೇನೆ. ಕಾರಣ ನಮ್ಮ ಕೊಕ್ಕನವರು ಕೂಡ ಸುಮಾರು 7-8 ವರ್ಷ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿದ್ದಾರೆ. ಇವತ್ತಿನ ನಮ್ಮ ಸರ್ಕಾರಿ ಶಾಲೆಗಳನ್ನು ಆ ಅಸ್ತಿತ್ವವನ್ನು ಉಳಿಸ್ಕೊಡ್ತಕ್ಕಂತಹ ಬಹುದೊಡ್ಡ ಜವಾಬ್ದಾರಿ, ಹೊಣೆಗಾರಿಕೆ, ಬದ್ಧತೆ ಮತ್ತು ಸವಾಲಿನ ಕೆಲಸ ನಮ್ಮೆಲ್ಲರ ಮುಂದೆ ಇದೆ. ಆದಾಗ್ಯೂ ಕೂಡ ಈ ಶಾಲೆ ಇವತ್ತು 500ಕ್ಕಿಂತ ಹೆಚ್ಚಿನ ಮಕ್ಕಳನ್ನು ಉಳಿಸಿಕೊಂಡು ಒಂದು ಇಲ್ಲಿ ಬಡ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಗ್ರಾಮೀಣ ಪ್ರದೇಶದ ತುಳುಪಕ್ಕೊಳ್ತಕ್ಕಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂತಹ ಜವಾಬ್ದಾರಿಯನ್ನ ಈ ಶಾಲೆಯ ಸಿಬ್ಬಂದಿ ಹೊತ್ತಿದೆ ಮತ್ತು ಊರನವರೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ. ಅದಕ್ಕೆ ನಾನು ತುಂಬಾ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ನಾವು ಕೊಕ್ನೂರ್ ಸರ್ ಜೊತೆ ಮಾತಾಡ್ತಾ ಇದ್ದೆ ಹಾಗೆ, ಇದು ಹೇಗಾಯ್ತ್ರಿ ಏನಂತೇಳಿ. 1990ಗಳು ಹಾಗೂ 2020-21ನೇ ಸಾಲಿನ ವಿದ್ಯಾರ್ಥಿಗಳು ಒಂದು ಒಂದು ಎರಡು ಒಂದು ಇಲ್ಲ, ನಮಗೆ 1 ನಂಬರ್ ರಿಜಿಸ್ಟರ್ ಕೊಡ್ರಿ, ಯಾರೆಲ್ಲ ಕಲ್ತಿದ್ದಾರೆ, ನಾವು ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವ ಕಾರ್ಯಕ್ರಮ? ಇದು ಮಂಟಪ ಮಾಡ್ತೀವಿ, ಸಾಂಸ್ಕೃತಿಕ ಮಂಟಪ ಅಂದಾಗ, ಇಲ್ಲ ಅದನ್ನ ಕೊಡ್ಲಿಕ್ಕಾಗಲ್ಲ, ಬಟ್ ನೀವು ಮಾಡಿ, ನಿಮ್ಗೆ ಏನು ಸಪೋರ್ಟ್ ಬೇಕು ಕೊಡ್ತೀವಿ ಅಂತ ಹೇಳಿ ಅವರು ಸಹಕರಿಸಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಒಂದು ಪ್ರೇರಣೆಯಿಂದ, ಆಮೇಲೆ ಸಂತೋಷ ತಳಕೇರವ್ರು ಬಂದಮೇಲೆ ಅವರು ಅದಕ್ಕೆ ಕೈ ಜೋಡಿಸಿ ಇವರೆಲ್ಲರದೊಂದು ಸಹಕಾರ ತಗೊಂಡು ಇವತ್ತು ಅಂದಾಜು 2.5 ಲಕ್ಷದಷ್ಟು ಖರ್ಚು ಮಾಡಿ ನಿಮ್ಮೆಲ್ಲರಿಗೂ ಒಂದು ಸಾಂಸ್ಕೃತಿಕ ಭವನವನ್ನ, ವೇದಿಕೆಯನ್ನ ಒದಗಿಸಿಕೊಟ್ಟಿದ್ದಾರೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ನಾನು ಇಲಾಖೆ ವತಿಯಿಂದ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಾರಣ, ನಾವು ಇವತ್ತು ಕೂಡ ನಮ್ಮ ಮನೆಯಲ್ಲಿ ಮಗುವಿಗೆ ಒಂದು 100 ರೂಪಾಯಿ ಕೊಡ್ಬೇಕಾದ್ರೆ ಯಾಕೆ ಅಂತೇಳಿ ಒಂದು ನಾಲ್ಕು ಸಲ ಕೇಳ್ತೀವಿ, ಯಾಕೆ ಬೇಕು, ಏನು ಖರ್ಚು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಣ ಅಂದ್ರೆ ಬೇರೆ ಏನೂ ಅಲ್ಲ, ನಮ್ಮ ಬೆವರಿನ ಒಟ್ಟು ಮೌಲ್ಯ ಮತ್ತು ನಮ್ಮ ರಕ್ತದ ಒಟ್ಟು ಮೌಲ್ಯವೇ ಹಣ ಆಗಿರ್ತದೆ. ಅದನ್ನೆಲ್ಲ ಅವರು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ, ನಾ ಕಲಿತಿರ್ತಕ್ಕಂಥ ಶಾಲೆಗೆ ನಾನೇನಾದ್ರೂ ಮಾಡ್ಬೇಕಂತಕ್ಕಂಥ ಒಂದು ಉಮೇದಿನಿಂದ ಅವರೇನು ಮೂರು ಟೀಗಳನ್ನು ಕೊಟ್ಟಿದ್ದಾರೆ. ಒಂದು ಟ್ಯಾಲೆಂಟ್, ಒಂದು ಟೈಮ್ ಅಂಡ್ ಟ್ರೆಸರ್, ಮೂರು ಕೊಟ್ಟಿದ್ದಾರೆ. ಟೈಮ್ ಅಂದ್ರೆ ಅವರೆಲ್ಲ ನಿಂತು ಮಾಡ್ಬೇಕಿಲ್ಲ, ಸಮಯ ಕೊಡ್ಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಈಗ. ಅಷ್ಟು ನಮಗೆ ಟೈಮ್ ಬಹಳ ಪ್ರೆಸಿಯಸ್ ಇದೆ ಮತ್ತು ವ್ಯಾಲ್ಯೂಬಲ್ ಇದೆ. Time doesn't permit to go through anywhere. ಏನೇನೋ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬ್ಯುಸಿ ಶೆಡ್ಯೂಲ್ ಇದೆ. ಅಂಥದ್ರ ಮಧ್ಯದಲ್ಲಿ ಕೂಡ ಅವರು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ. ಎಲ್ಲ ಕಲ್ತಿರ್ತಕ್ಕಂಥ ಅವಾಗಿನ ಎಲ್ಲ ಇವ್ರು ಬಂದಿದ್ದಾರೆ ನೋಡಿ. ಈ ಹುಡುಗಿಯರಂದ್ರೂ ಕೂಡ ತಪ್ಪಾಗ್ತೈತಿ, ಮಹಿಳೆಯರಂದ್ರೂ ಕೂಡ ತಪ್ಪಾಗೈತೆ ಅವ್ರಿಗೆ. ಅವರು ಕೂಡ ಬಂದಿದ್ದಾರೆ, ಅವರು ಸಮಯ ಕೊಟ್ಟಿದ್ದಾರೆ, ಎಲ್ಲ ಯುವಕರು ಕೂಡ ಸಮಯ ಕೊಟ್ಟಿದ್ದಾರೆ. ಅದಕ್ಕೆ first T. Second T, talent. ಅವ್ರದ್ದು ಏನು ಆಲೋಚನೆ ಇದೆ, ಅವ್ರದ್ದು ಏನು ಬುದ್ಧಿವಂತಿಕೆ, ಅದನ್ನು ಕೂಡ ನಿಮಗೆ ದಾರಿ ಎರೆದಿದ್ದಾರೆ. ಅದ್ರ ಜೊತೆಗೆ ಟ್ರೆಸರ್ ಅಂದ್ರೆ ಖಜಾನೆ, ರೊಕ್ಕನೂ ಕೂಡ ಅದಕ್ಕೆ ಹಾಕಿದ್ದಾರೆ. ಆ ಮೂರನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಲಿತಕ್ಕಂತಹ ವಿದ್ಯಾರ್ಥಿಗಳು ಅದನ್ನ ಸದುಪಯೋಗ ಪಡಿಸಿಕೊಂಡು ತಮ್ಮ ಜೀವನದಲ್ಲಿ ಮೇಲೆ ಉತ್ತುಂಗಕ್ಕೆ ಹೋಗ್ಬೇಕು. ಎಷ್ಟು ಹೋಗ್ಬೇಕಂದ್ರೆ ನಿಮ್ದು ಯೂನಿವರ್ಸ್ ಏನಿದೆ, ಯೂನಿವರ್ಸ್ಗಿಂತ ಬಹಳ ಪವರ್ಫುಲ್ ಶಕ್ತಿ ನಿಮ್ಮ ಹತ್ತಿರ ಇರ್ತದೆ. ಎಷ್ಟು ಪವರ್ ಇರ್ತದೆ, ನಿಮ್ಗೆ ಆ ಪವರ್ ಎಷ್ಟೈತೆ ನಿಮ್ಗೆ ಗೊತ್ತಿರಲ್ಲ. ಆ ಪವರ್ ಅನ್ನ ಬಡಿದೆಬ್ಬಿಸ್ತಕ್ಕಂಥ ಕೆಲಸ ನೀವೆಲ್ಲರೂ ಕೂಡ ಮಾಡಬೇಕು. ಯಾವಾಗ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂದ್ರೆ ನಿಮಗೆ ಓದುವಿನ ಹಸಿವು ಮತ್ತು ನಾಲೆಜ್ದ ಹಸಿವು, ದಾಹ ಅಷ್ಟಿರ್ಬೇಕು. ಎಷ್ಟಿರ್ಬೇಕಂದ್ರೆ ಎಷ್ಟು ಓದಿದ್ರೂ ಸಾಕಾಗಬಾರ್ದು, ಎಷ್ಟು ತಿಳ್ಕೊಂಡ್ರು ಕೂಡ ಸಾಕಾಗಬಾರ್ದು. ಯಾವಾಗ ನಿಮ್ಗೆ ನಾಲೆಜ್ ಬರ್ತದೆ, ನಾಲೆಜ್ is power ಅಂತ ಹೇಳ್ತೀವಿ ನಾವು. ಅವಾಗ ನಿಮಗೆ ಗೊತ್ತಿರ್ಲಾರ್ದಾಗನೇ ನಿಮ್ಮಲ್ಲಿ ಒಳಗಡೆ ಒಂದು ಜ್ವಾಲೆ ಸ್ಟಾರ್ಟ್ ಆಗ್ತದೆ. ಕಿಚ್ಚು ಅಂತ ಹೇಳ್ತೀವಿ ನಾವು. ಕಿಚ್ಚು ಯಾವಾಗ ಬರ್ತದೆ ಅಂದ್ರೆ ಅದು ಹುಲಿ ಹಾಲು ಕುಡಿದ ಹಾಗೆ ಹೇಗೆ ಬರ್ತದೆ, ಆ ರೀತಿ ನಿಮಗೆ ಓದಿದಾಗ ಮಾತ್ರ ಬರಕ್ ಸಾಧ್ಯ ಇದೆ. ಅದಕ್ಕೆ ಬೇರೆ ಬೇರೆ ಸಂಗತಿಗಳನ್ನ ಓದಬೇಕು. ಇಲ್ಲೇ ನಾನು ಕಾರ್ಕಳದಲ್ಲಿ ಕೂಡ ಕೆಲಸ ಮಾಡಿದ್ದೇನೆ. ನಮ್ಮ ಇವರು ಕೂಡ ಅಲ್ಲೇ ಮಾಡಿದ್ದಾರೆ ಮೇಡಮ್, ಯಾರು ಸೈನ್ಸ್ ಸರ್ ಮೇಡಮ್, ಮಣಗುಳು ಮೇಡಮ್ ಕೂಡ ಅಲ್ಲೇ ಮಾಡಿದ್ದಾರೆ. ಅಲ್ಲಿ ಮಕ್ಕಳಿಗೆ ಇಲ್ಲಿ ಮಕ್ಕಳಿಗೆ ಏನು ವ್ಯತ್ಯಾಸ ಒಂದು ಸ್ವಲ್ಪ ಹೇಳ್ತೀರಿ. ಅವರು 10th ಅವರು ಕಲ್ತಿರ್ತಾರೆ, ನಮ್ಮಲ್ಲಿ 10th rank ಬಂದಿರ್ತಾನೆ. ನಮ್ಮ ಹುಡುಗಗ ಮಾರ್ಕ್ಸ್ ತಗೊಳ್ಳೋದು ಅಷ್ಟೇ ಗೊತ್ತಿರ್ತದೆ, ಬಟ್ ಜೀವನದ ಶಿಸ್ತು ಗೊತ್ತಿರಲ್ಲ. ಬಟ್ ಅಲ್ಲಿ ಉಡುಪಿ ಕಾರ್ಕಳದಲ್ಲಿ ಏನಂದ್ರೆ ಜೀವನದ ಶಿಸ್ತು ಭಾಳ ಇರ್ತದೆ ಅವ್ರ ಕಡೆ. ನಾವು ಶಾಲೆಗಳಿಗೆ ಹೋದಾಗ ಏನ್ ಮಾಡ್ತಾ ಇದ್ರು, ಮಕ್ಕಳೆಲ್ಲ ಹಿಂಗೆ ಹಿಡ್ಕೊಂಡು ಕೂತ್ಕೊಳ್ತಾ ಇದ್ರು. 1ನೇ ತರಗತಿ 2ನೇ ತರಗತಿ ಮಕ್ಕಳು, ಏನೈತಪ್ಪ ಕೈಯಲ್ಲಿ ಹಾಗೆ ಹಿಡ್ಕೊಂಡು ಕೂತ್ಕೊಂಡು, ಸರ್ ಚಾಕ್ಲೇಟ್ ರ್ಯಾಪರ್ ಇದೆ ಅದನ್ನೇ ಹಿಡ್ಕೊಂಡು, ಸರ್ ಡಸ್ಟ್ಬಿನ್ ಎಲ್ಲಿ ಕಾಣ್ತಾ ಇಲ್ಲ ಸರ್ ಅಂದ್ರೆ ಹೊರಗಡೆ ಬರುವವರೆಗೂ ಕೂಡ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಳ್ಬೇಕು. ಆ.